ಹಿಂದ ಜನಪದರ ಬಹಳ ಚಂದ ಹಾಡುಗಳನ್ನ ಹಾಡ್ತಾ ಇದ್ರು, ಒಡಪುಗಳನ್ನ ಹೇಳ್ತಾ ಇದ್ರು. ಮದುವೆ ಸಂದರ್ಭದಾಗ ಹೋಗಿ ಅಕ್ಕ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರ 6 ಸೇರ್ ಜ್ವಾಳ 3 ಸೇರ್ ಎಳ್ಳು, ನಮ್ಮ ಯಜಮಾನ ಹೇಳೋದು ಬರೀ ಸುಳ್ಳು. ತಳ್ಳಾನ್ ರೊಟ್ಟಿ ಬೆಳ್ಳಾನ್ ಮೊಸರು ನೆಳ್ಳ ಕುತ್ಕೊಂಡು ನಲಗ ಮಾಡ್ತ ನನ್ನ ಗಂಡ. ಬೆಕ್ಕು ಬಂತು ಉಷ್ಯ, ನನ್ನ ಗಂಡನ ಹೆಸರು ಪಶ್ಯ. ಆ ಕಪಾಟು ಈ ಕಪಾಟು, ಸಣ್ಣ ಕಪಾಟು ದೊಡ್ಡ ಕಪಾಟು, ನನ್ನ ಗಂಡನ ತಲಿ ಸಪಾಟು. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹಿಂತ ಒಂದು ಕ್ವಿಂಟಲ್ಲು. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮುಗುನಾಗ ಇಷ್ಟು ಶಿಂಬಳ. ದೇವ್ರಿಗೆ ಹಾಕೋದು ಮಾಲೆ, ಮನಿ ಬಾಗಿಲಿಗೆ ಹಾಕೋದು ಕೀಲಿ. ದೇವ್ರಿಗೆ ಹಾಕೋದು ಮಾಲಿ, ಮನಿ ಬಾಗಿಲಿಗೆ ಹಾಕೋದು ಕೀಲಿ. ನನ್ನ ಕೈಯಾಗ ನನ್ನ ಗಂಡ ಹುಚ್ಚಿ ಪ್ಯಾಲಿ. ಕಡ್ಕ ರೊಟ್ಟಿ ಕರ್ದ ಕರ್ಚಿಕ ಪಲ್ಯ ಕಟ್ಕೊಂಡು ಹೋಗಂದ್ರ ಶಟ್ಕೊಂಡು ಹೋಗ್ತ ನನ್ನ ಗಂಡ. ಎಷ್ಟ್ ಚಂದ ಬಂಧುಗಳೇ, ಅದ್ಭುತವಾದ ಒಡಪುಗಳಿದ್ದವು. ಉಳ್ಳಾಗಡ್ಡಿಗೆ ಪದರ ಬಾಳ, ಉಪ್ಪಿಟ್ಟಿಗೆ ಉದುರು ಬಾಳ. ಉಳ್ಳಾಗಡ್ಡಿಗೆ ಪದರ ಬಾಳ, ಉಪ್ಪಿಟ್ಟಿಗೆ ಉದುರು ಬಾಳ, ನನ್ನ ಗಂಡಗ ನನ್ನ ಮೇಲೆ ನೆದರು ಬಾಳ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇತ್ತು. ಕಾಯಿ ನೋಡು ಕನಗೇರಿ ನೋಡು, ಹೂವು ನೋಡು ಹುಬ್ಬಳ್ಳಿ ನೋಡು, ಹುಬ್ಬಳ್ಳಿ ಮೇಲಿನ ಕೆರಿ ನೋಡು, ಕೆರಿ ಮೇಲಿನ ದಂಡಿ ನೋಡು, ದಂಡಿ ಮೇಲಿನ ಹುಡುಗಿ ನೋಡು, ಹುಡುಗಿನ ಕೈಯನ ಬಳಿ ನೋಡು, ಬಳಿ ಒಳಗಿನ ಚುಕ್ಕಿ ನೋಡು, ಚುಕ್ಕಿ ಅಂತ ಹುಡುಗಿ ಕಂಡ್ರ ಚಕ್ಕನ ಜಿಗಿತ ನನ್ನ ಆತ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ಲು ಬಂಧುಗಳೇ. ಇವತ್ತು ಒಡಪ ಇಲ್ಲ. Good morning same to you, good night same to you, good afternoon same to you. ನೀವ್ ಯಾರಾದ್ರೂ ಮದುವೆ ಹೋಗಿ ಗೆಳೆಯ wish you happy married life ಅಂದ್ರೆ ಗದ್ದಲಾಗ ಸೇಮ್ ಟು ಅಂದ್ ಬಿಡ್ತಾನವ. ಇದನ್ನ ಕೇಳಿಸಿ ಮುಟ್ಲಕ್ಕೆ ಲಬ್ ಲಬ್ ಹೋಯ್ಕಂತ ಮ್ಯಾಕ್ ಮರಿ ಹೋಗ್ಬೇಕಾಗಿಲ್ಲ. ಎಷ್ಟ್ ಚಂದ ಅದ್ಭುತ. ಇನ್ನು ಸೋಬಾನಿ ಪದ ಹಾಡ್ತಾ ಇದ್ರು. ಮದುವೆಯ ಮನಿಯಾಗ ಮಾದಲಿ ಮಾಡಿದರ, ಹದಿಗೆಟ್ಟ ಜಗಳ ತಗದಾರ, ಸೋಯ ನೀರೇ ಸೋಪಾನ ಬನ್ನೀರೇ. ಇವತ್ ಸೋಬಾನಿ ಪದ ಇಲ್ರಿ. ಮದುಮಗನಿಗೆ ಅರ್ಶನ ಹಚ್ತಿರ್ತಾರ, ಟೇಪ್ ರಿಕಾರ್ಡ್ ಗೆಳೆಯರು ಒಂದ್ ಹಾಡ್ ಹಾಕ್ತಾರ, ಏ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ್ನ ಅಂದ್ರೆ ಮದುಮಗನ ಕಟೀರ್ ಅಂತ ಅರ್ಥ ಅದು. ಹುಡುಗ ಹುಡುಗಿಗೆ ತಾಳಿ ಕಟ್ಟ ಮುಂದೊಂದು ಹಾಡಾಕ್ತಾರ, ಮೋಸ ಮಾಡಲೆಂದು ನೀನು ಬಂದೆಯ. ಒಂದಕ್ಕೊಂದು ಸಂಬಂಧನೇ ಇಲ್ರಿ. ಇಂದ ಬಹಳ ಚಂದ ನಮ್ಮ ಜನಪದ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಾಂಗ, ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಾಂಗ, ಕುಲ್ಲಾರ ಗೆಳೆತನ ಮಾಡಿದಾರ, ಕುಲ್ಲಾರ ಗೆಳೆತನ ಮಾಡಿದರ ನನ್ನ ಕಂದ ಸಲ್ಲಾದ ಮಾತು ಬರುತ್ತಾವ. ಮಂದಿ ಮಕ್ಕಳ ಒಳಗ ಚಂದಾಗಿ ಇರಬೇಕ ನಂದಿಯ ಶಿವನ ದಯದಿಂದ, ನಂದಿಯ ಶಿವನ, ನಂದಿಯ ಶಿವನ ದಯದಿಂದ ಹೋಗಾಗ ನಾಲ್ಕು ಮಂದಿ ಬಾಯಾಗ ಇರಬೇಕ. ಹಾಡು ಜಮಾನ ಬದಲಾಯಿತು. ಈಗ ನಮ್ಮ ಹುಡುಗರು ಹಾಡಕತ್ತಾರ, ಹೊಂಟೈತಿ ನೋಡೋ ಗೆಳೆಯ ನಿನ್ನ ಪ್ರೀತಿ ಪಾರಿವಾಳ, ಹೊಂಟಪಟ ತಿಂದಲ್ ಪಾರಿವಾಳ ಅದ ಬಂಧುಗಳೇ. ಎಂತೆಂತ ಹಾಡು ಬಂದವ ಅಂದ್ರ ಹತ್ತಿ ಬಾರ ನಿಚ್ಚಣಿಕಿ. ಮನ್ ಒಂದು ಹಾಡು ಕೇಳಕತ್ತಿದ್ದೆ, ಎಂತೆಂತ ಹಾಡಂದ್ರ ಎಲ್ಲಾರು ಮಾಡ್ತಾರಂತೇಳಿ ನಾನು ಮಾಡ್ದಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ನನ್ನ ಕೈಯಾಗ ಕೊಟ್ಟ ಹೋದಲ್ರಿ ಬವ್ವ, ಆಕಿ ಹಗರಿಲ್ರಿ ಹನುಮವ್ವ. ಇದು ನಮ್ಮ ಜನಪದ ಅಲ್ಲ, ಎಂತ ಅದ್ಭುತ ಜನಪದ. ಅವತ್ತಿನ ಜನಪದ ಆಗಿತ್ತು. ಯಾಕೋ ಬೇಡ, ಸ್ವಲ್ಪ ಸರ್ ಅಷ್ಟೇ, ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಗುಟ್ಟೊಂದ ಹೇಳುವೆನು, ಪಟ್ಟಿಂಗರ ಸವಾಸ ಮಾಡಬಾರದು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮನೆ ಹತ್ರ ಕರಕೊಂಡು ಬರಬಾರದು, ನೀವು ಮನೆ ಹತ್ರ ಕರಕೊಂಡು ಬರಬಾರದು. ಕಾಲೇಜಿಗೋಗುವ ಕಾಲೇಜು ಹುಡುಗರೇ, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೇನು, ನೀವು ಟೆಂಪ್ರವರಿ ಲವ್ ಅಂತೂ ಮಾಡಬಾರದು, ನೀವು ಟೆಂಪ್ರವರಿ ಲವ್ ಅಂತೂ ಮಾಡಬಾರದು. ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೇನು, ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೇನು, ನೀವು ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು, ನೀವು ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೇನು, ನೀವು ಮನೆಯ ಬಿಟ್ಟು ಎಂದಿಗೂ ಓಡಬಾರದು. 20 ವರ್ಷ ಸಾಕಿ ಸಲುವಿದ ಅಪ್ಪವನ್ನು ಬಿಟ್ಟು 20 ನಿಮಿಷನಾಗ ಮನಸ್ಸು ಕದ್ದ ಪೋರನ್ ಜೊತೆಗೆ ನೀವು ಮನೆಯ ಬಿಟ್ಟು ಎಂದಿಗೂ ಓಡಬಾರದು, ನೀವು ಮನೆಯ ಬಿಟ್ಟು ಎಂದಿಗೂ ಹೋಗಬಾರದು. ಗಿಡಮಾರ ಬಳ್ಳಿ ಬೆಳೆಸುತ್ತ ನಾವು ಪರಿಸರ ಉಳಿಸೋದು ಮರೆಯಬಾರದು. ಮನೆ ಮಠ ಹೆಂಡ್ರ ಮಕ್ಕಳ ಹಾಳು ಗೈಯುವ, ಮನೆ ಮಠ ಹೆಂಡ್ರ ಮಕ್ಕಳ ಹಾಳು ಮಾಡುವ, ಸೇಂದಿ ಸರಾಯ ಕುಡಿಯಬಾರದು, ನೀವು ಸೇಂದಿ ಸರಾಯ ಕುಡಿಯಬಾರದು. ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಎಂದಿಗೂ ಪಾಲಾಗಿ ಹೋಗಬಾರದು, ನೀವು ಎಂದಿಗೂ ಬ್ಯಾರೆಯಾಗಿ ಹೋಗಬಾರದು. ಹೋಗೋದಾದ್ರೆ ಹೋಗಿರಣ್ಣ, ಹೋಗೋದಾದ್ರೆ ಹೋಗಿರಣ್ಣ, ಕೈ ಮುಗುದ ಬೇಡುವೇನು, ಅಪ್ಪ ಅಮ್ಮ ನನ್ನ ಪಾಲು ಮಾಡಬಾರದು, ಅಪ್ಪ ಅಮ್ಮ ನನ್ನ ಪಾಲು ಮಾಡಬಾರದು, ಅಣ್ತಮ್ಮಂದ್ರ ಅಪ್ಪ ಅಮ್ಮ ನನ್ನ ಪಾಲು ಮಾಡಬಾರದು, ಮಾಡಬಾರದು, ಮಾಡಬಾರದು. ಬಂಧುಗಳೇ, ಸಾಮಾಜಿಕ ಸಂದೇಶವನ್ನು ಕಟ್ಟಿಕೊಟ್ಟಿದ್ದು ನಮ್ಮ ಜನಪದ. ತಾಯಿ ಹಾಡ್ತಾ ಇದ್ಲು ಅವತ್ತಿನ ಎಂತ ಚಂದ. ಮಗು ಅಳಬೇಕಾದ್ರ ಊಟ ಮಾಡಿಸ್ತಾ ಪದ ಹಾಡ್ತಿದ್ಲು. ಅಳಬ್ಯಾಡು ನನಕಂದ, ನನ್ನ ಹಾಲು ಮಾರಿ ಬರ್ತೀನಿ, ಹಾಲು ಮಾರಿ ಬರ್ತೀನಿ, ನಿನಗೆ ಹಾಲಿನ ಗಡಗ ತರ್ತೀನಿ, ಮೊಸರು ಮಾರಿ ಬರ್ತೀನಿ, ನಿನಗೆ ಹಸು ರಂಗಿ ತರ್ತೀನಿ, ಬೆಣ್ಣೆ ಮಾರಿ ಬರ್ತೀನಿ, ನಿನಗೆ ಉಣ್ಣಿ ಅಂಗಿ ತರ್ತೀನಿ, ಅಳಬ್ಯಾಡು ನನಕಂದ, ನನ್ನ ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜೆ ಡಾಬು ತರ್ತೀನಿ, ಮೊಸರು ಮಾರಿ ಬರ್ತೀನಿ, ಹಸು ರಂಗಿ ತರ್ತೀನಿ. ಮಗಳು ಅಳ್ತಿತ್ತು, ಅವ್ವ ಬಿಡ್ತಿರ್ಲಿಲ್ಲ. ಮತ್ತೊಂದ್ ಪದ ಹಾಡ್ತಿದ್ಲ ಬಾಳ್ ಚಂದ. ಯವ್ವ ಚಂದಪ್ ಚಂದಪ್ ಚೆಲುವ, ಚೊಂಬು ಬಿಟ್ಕೊಂಡು ಬರುವ, ಎಂಟೆತ್ತಿನ ಬಂಡಿ, ಬಂಡಿ ಮ್ಯಾಲೆ ನವಿಲು, ನವಿಲುಗೇರಿ ನೋಡು, ನವಿಲು ಪುಚ್ಚ ನೋಡು, ಚಿಗಿರಿ ಚಿಗಿರಿ ಚಿಕ್ಕಪ್ಪ, ಅಂಬ್ರಿಕಾಳ್ ಮುಕ್ಕಪ್ಪ, ಪಾಟಿ ಮ್ಯಾಲೆ ಪಾಟಿ.
ಅಬ್ಬಬ್ಬಬ್ಬ, ನಮ್ಮ ಸಾಲಿ ಸೂಟಿ ಅಂತ ಮಗು ಅಳ್ತಿತ್ತು. ತಾಯಿ ಮತ್ತೊಂದು ಪದ ಹಾಡ್ತಿದ್ರು, ಎಷ್ಟ್ ಚಂದ. ಯವ್ವ ಕಾಗಿ ಕಾಗಿ ಕವ್ವ, ಯಾರು ಬಂದಾರವ್ವ, ಮಾಮ ಬಂದಾನವ್ವ, ಏನ್ ತಂದಾನವ್ವ, ಹಂಡೇದಂತ ಹಂಡೇದಂತ ಹಂಡೇದಂತ. ಅವರವ್ವ ಇಷ್ಟ ಅಗಲ ಕೈ ಮಾಡಿದ್ರಾಗ ಹುಡುಗ ಸತ್ಯಪಿ ಹಾಡು ನೋಡೋದು ಬೇಡ, ಇದನ್ನ ಕೇಳೋದು ಬೇಡ. ಹುಡುಗ ಗೊರ್ರ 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 ನಿದ್ದೆ ಹೊಡಿತಿತ್ತು. ಇವತ್ತಿನ ತಾಯಂದ್ರ ಅದರ ಅಬ್ಬಬ್ಬ ಹುಡುಗರು ಅಳಕತ್ರ ಸುಮ್ಮನಾಗಲ್ಲ, ಅವನಕ್ಕಿಂತ ಇವರ ಜೋರ ಅಳಕತ್ತ ಬಿಡ್ತಾರ. ಅವರವ್ವ ಯವ್ವ ಅವ ಸುಮ್ಮನಕ್ಕನ ಮೊದಲು ನೀನು ಸುಮ್ಮನಾಗಬೇಡ.